ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ rocky Soma YouTube channel. ನಾವಿವತ್ತು KGF ಅಲ್ಲಿ ಇದ್ದೀರಿ. ಇಲ್ಲಿ ಒಂದು ಬೇಕ್ರಿ ಇದೆ, ಆಯಿಲ್ ಮ್ಯಾನ್ ಬೇಕ್ರಿ ಅಂತ. ಇಲ್ಲಿ 150 ವರ್ಷಗಳಿಂದ ಹಳೆಯ ಕಾಲದಿಂದ ಬೇಕ್ರಿ ಇದೆ. ಬನ್ನಿ ಒಳಗಡೆ ಯಾವ ಥರ ಬೇಕ್ರಿ ಇದೆ ಎಂದು ನೋಡೋಣ. ಹೆಸರು?
ಇಸ್ಮಾಯಿಲ್.
ಯಾವಾಗಿಂದ ಬೇಕ್ರಿ ಇದೆ ಸರ್ ಇದು? ಎಷ್ಟು ವರ್ಷದಿಂದ ಇದೆ?
ಸರ್, 100 ಅಂದರೆ 130 ವರ್ಷ ಸರ್.
100 ವರ್ಷದಿಂದ.
ಕಮ್ಮಿ ಅಂದರೆ 100 ವರ್ಷ ಕ್ರಾಸ್ ಆಗಿದೆ.
100 ವರ್ಷ ಕ್ರಾಸ್ ಆಗಿದೆಯಾ? ನಿಮ್ಮ ಬೇಕ್ರಿಯಲ್ಲಿ ಏನು famous sir?
Sir, bun, bread, Dil Pasand, veg puffs, egg puffs ಮತ್ತು ಬಿಸ್ಕೆಟ್ ಐಟಮ್ಗಳು.
ಕಸ್ಟಮರ್ ಎಷ್ಟು ಜನ ಬರ್ತಾರೆ ಸರ್ ದಿನ? ರೆಗ್ಯುಲರ್ ಕಸ್ಟಮರ್ಸ್ ಆ ಥರ ಬರ್ತಾರ ಅಂತ?
ಸರ್, ಏನೋ ಒಂದು ಲಿಮಿಟ್ ಇಲ್ಲ, ಏನು ಲಿಮಿಟಿಗೆ ಹಾಕ್ತೀವೋ ಅದು ಆಗೋಗುತ್ತೆ ಸರ್ ಸಂಜೆ ತನಕ.
ಹಾಂ, ಮತ್ತು ಸಂಡೇ ಯಾಕೆ ಸರ್ ರಜಾ ನಿಮ್ಮದು?
ನನ್ನ ಫ್ಯಾಮ್ಲಿ ಜೊತೆ ಇರೋಣ ಅಂತಾನೆ ಸರ್, ಬೇರೆ ಏನಿಲ್ಲ.
ಇದು ಎಷ್ಟು ವರ್ಷದಿಂದ ನಡೆಸ್ತಿದ್ದೀರಾ? ಅಲ್ಲ, ನೀವೇ ನಡೆಸ್ತಿದ್ದೀರಾ ಇಲ್ಲ ನಿಮ್ಮ ತಾತ ಕಾಲದಿಂದ?
ಇಲ್ಲ, ನಮ್ಮ ತಾತ ಕಾಲದಿಂದ ಸರ್. ತಾತ ಕಾಲದಿಂದ ನಮ್ಮ
ನಿಮ್ಮದ್ರಲ್ಲಿ ಎಲ್ಲ ಪ್ರೈಸ್ ಯಾವ ಥರ ಇದೆ ಸರ್? ಎಗ್ ಪಪ್ಸು ವೆಜ್ಜು ಹೇಳಿ.
ರೀಸನಬಲ್ಲೇ ಸರ್, ರೀಸನಬಲ್ಲೇ ಸರ್. 15 ರೂಪಾಯಿ ಎಗ್ಗು, 13 ರೂಪಾಯಿ ವೆಜ್ಜು.
ಹಾಂ,
ಒಂದು ರೋಲ್ ದಿಲ್ ಪಸಂದ್ ಬಂದು 13 ರೂಪಾಯಿ, ಇದು 50 ರೂಪಾಯಿ. ಬಿಸ್ಕೆಟ್ 100 ಗ್ರಾಮ್ ಬಂದು 30 ರೂಪಾಯಿ, ಬನ್ 6 ರೂಪಾಯಿ, ಬ್ರೆಡ್ 40ದ್ದು ಇದೆ, 20ದ್ದು ಇದೆ.
ಒಂದ್ಸತಿ ಬಂದೋದವ್ರು ಮತ್ತೆ ಬರ್ತಾರಾ ಇಲ್ಲಿಗೆ?
ಖಂಡಿತ ಬರ್ತಾರೆ ಸರ್, ಖಂಡಿತ ಬರ್ತಾರೆ.
ಖಂಡಿತ ಬರ್ತಾರೆ. Thank you sir. ತುಂಬ ಚೆನ್ನಾಗಿದೆ ಎಗ್ ಪಪ್ಸು. ನೀವು ಈ ಕಡೆ KGF ಕಡೆ ಬಂದಾಗ ಈ ಬೇಕ್ರಿನ ವಿಸಿಟ್ ಮಾಡೋದು ಮರಿಬೇಡಿ. ಬನ್ನಿ, ನಮ್ಮ ಹುಡುಗರು ಮಾತಾಡ್ತಾರೆ.
ಆಕ್ಷನ್.
ನಿಮ್ಮ ಹೆಸರು?
ನಮ್ಮ ಹೆಸರು ಜೋಶ್ವಾ ಸ್ಯಾಮ್ಯುಯಲ್.
ನಿಮ್ಮ ಹೆಸರು?
ವಿಮಲ್ ಕುಮಾರ್.
ಹಾಂ, ವಿಮಲ್ ಕುಮಾರ್.
ವಿಮಲ್ ಕುಮಾರ್.
ನಿಮ್ಮ ಹೆಸರು?
ಸ್ಟ್ಯಾನಿಯನ್ಸನ್.
ಸ್ಟ್ಯಾನಿಯನ್. ನಿಮ್ಮ ಮನೆಯಲ್ಲಿರೋದು?
ಉರ್ಗ್ಯಂ ಸ್ಟೇಷನ್.
ಹುಡುಗ. ಅಲ್ಲಿಂದ ಇಲ್ಲಿಗೆ ಸ್ಕೂಲು ಎಲ್ಲಿದೆ?
ಸ್ಕೂಲು ಚಾಂಪಿಯನ್ ಆಗಿದೆ.
ದೂರನಾ?
ಹ್ಞೂ, ದೂರ.
ಇಲ್ಲಿಂದ ಮನೆಗೆ ದೂರನಾ?
ಹ್ಞೂ, ದೂರ.
ದೂರ. ಮನೆಯಿಂದ ಇಲ್ಲಿಗೆ ದೂರ. ನಿಮ್ಮದು?
ಚಾಂಪಿಯನ್ ಇಯರ್ ಕಸ್ಟ್ and year down.
ಸೇಮಾ? ಇಲ್ಲ, ಹಾಂ, ಡೌನ್ಗಾ? ಹಾಂ, ಸರಿ. ಮತ್ತೆ?
First and
Felix.
Pilots. ಅಲ್ಲಿಂದ ಇಲ್ಲಿಗೆ ಬೇಕರಿ ನೋಡೋಕಂತ ಬರ್ತೀರಾ? ಬೇಕರಿದಲ್ಲಿ ತಿನ್ಬೇಕಂತ ಬರ್ತೀರಾ? ನಿಮ್ಗೆ ಇಷ್ಟ ಏನು ಬೇಕರಿದಲ್ಲಿ?
Egg puffs. Egg puffs. Egg puffs.
egg puffs 15 rupees.
ಇದು ರೇಟ್ ಬಗ್ಗೆ?
15 rupees.
ಚೀಪಾಗಿ ಸಿಗುತ್ತೆ ಬೇರೆ ಬೇಕರಿಗಿಂತ ಇಲ್ಲಿಗೆ?
ಬೇರೆ ಗೊತ್ತಿಲ್ಲ.
ಗೊತ್ತಿಲ್ವಾ?
ಗೊತ್ತಿಲ್ವಾ?
ಬೇರೆ ಬೇಕರಿಗಿಂತ ಇಲ್ಲಿಗೆ ಚೀಪಾಗಿ ಸಿಗುತ್ತಾ?
ಇಲ್ಲ.
ಸೇಮಾ quality?
25 rupees, here 15 rupees.
Other side 25 rupees, here 15.
25 rupees. 15 rupees.
The quality?
ಹಾಂ, here nice.
Nice quality.
Nice quality.
Nice.
ಬರುತ್ತಾ ನಿಮಗೆ ಈ ಬೇಕ್ರಿ ಎಷ್ಟು ವರ್ಷದಿಂದ ಗೊತ್ತು?
ಬೇಕ್ರಿಯಾ?
ಬೇಕ್ರಿ ಎಷ್ಟು ವರ್ಷದಿಂದ ಗೊತ್ತಿಲ್ಲ ನಿಮಗೆ?
100 ಮೇಲೆ ಆಯಿತಪ್ಪ.
100 ವರ್ಷದಿಂದ ಗೊತ್ತು ನಿಮಗೆ.
ಹಾಂ, ಗೊತ್ತು.
ನಿಮ್ಗೆ ಇಲ್ಲಿ ಹೆಂಗೆ ಪರಿಚಯ ಆಯಿತು ಅಂತ?
ನಾವು ಇಲ್ಲಿ ಬರ್ತಾ ಆಗಿರೋದು.
ಯಾವುದು ಫುಡ್ ಚೆನ್ನಾಗಿ, ಯಾವ್ದು ಚೆನ್ನಾಗಿರುತ್ತೆ?
ಇಲ್ಲಿ ಏನು ಟೇಸ್ಟ್ ಚೆನ್ನಾಗಿರುತ್ತೆ? ಏನು ಟೇಸ್ಟ್ ಚೆನ್ನಾಗಿರುತ್ತೆ ಇಲ್ಲಿ?
ಇನ್ನು ಬೇಕ್ರಿನಲ್ಲಿ ಪಪ್ಸ್ ಚೆನ್ನಾಗಿರುತ್ತೆ, ಮಫಿನ್ ಬಿಸ್ ಚೆನ್ನಾಗಿರುತ್ತೆ. ಮೊದಲೆಲ್ಲ ಬೇರೆ.
ಬೇರೆ ಬೇಕ್ರಿಗೆ ಈ ಬೇಕ್ರಿ ಕಂಪೇರ್ ಮಾಡಿದ್ರೆ ಕ್ವಾಲಿಟಿ ಹೆಂಗಿರುತ್ತೆ?
ಕ್ವಾಲಿಟಿ ಚೆನ್ನಾಗಿರುತ್ತಪ್ಪ.
ಕ್ವಾಲಿಟಿ. Thanks.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ. Thank you friends.